ನಮಸ್ಕಾರ ಸ್ನೇಹಿತರೆ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನೀವಿನ್ನೂ ಇಬ್ಬನಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿರದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ರಸ್ತೆ ಗುಂಡಿಗಳನ್ನು ಮುಚ್ಚಿ ಸರ್ಕಾರಿ ಬಸ್ಗಳನ್ನು ಓಡಿಸುವಂತೆ ಪ್ರತಿಭಟನೆ. ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ಹೋಬಳಿಯ ಕೆರೆಗುಡಿಹಳ್ಳಿ, ಚಿಕ್ಕಕಬ್ಬಳಿ, ಹೊಸಕೋಟೆ, ಮಾದಿಹಳ್ಳಿ ಮಾರ್ಗವಾಗಿ ಉಚ್ಚಂಗಿದುರ್ಗಕ್ಕೆ ಹೋಗುವ ರಸ್ತೆಯಲ್ಲಿ ಆಳವಾಗಿ ಬಿದ್ದಿರುವ ಗುಂಡಿಗಳನ್ನು ಮುಚ್ಚುವ ಸಲುವಾಗಿ ಹಾಗೂ ಈ ಮಾರ್ಗದಲ್ಲಿ ಸರ್ಕಾರಿ ಬಸ್ಗಳನ್ನು ಬಿಡುವ ಸಲುವಾಗಿ ಚಿಕ್ಕಕಬ್ಬಳಿ ಗ್ರಾಮದ ಹತ್ತಿರ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಅಖಿಲ ಭಾರತ ಕಿಸಾನ್ ಸಭಾ, ಹೊಸಕೋಟೆ ಗ್ರಾಮ ಪಂಚಾಯಿತಿ ಹಾಗೂ ವಿದ್ಯಾರ್ಥಿ ಫೆಡರೇಷನ್ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಅಖಿಲ ಭಾರತ ಕಿಸಾನ್ ಸಭಾ ಜಿಲ್ಲಾಧ್ಯಕ್ಷ ಕೆರೆಗುಡಿಹಳ್ಳಿ ಹಾಲೇಶ್ ಮಾತನಾಡಿ, ಕೆರೆಗುಡಿಹಳ್ಳಿಯಿಂದ ಗಡಿಗುಡಾಳುವರೆಗೆ ರಸ್ತೆಯಲ್ಲಿ ಬಿದ್ದಿರುವ ಗುಂಡಿಗಳನ್ನು ಮುಚ್ಚಿ ರಸ್ತೆ ನಿರ್ಮಿಸಿ ಸರ್ಕಾರಿ ಬಸ್ಗಳನ್ನು ವಿದ್ಯಾರ್ಥಿಗಳ ಸಲುವಾಗಿ ಸರಿಯಾದ ಸಮಯಕ್ಕೆ ಬಸ್ಗಳನ್ನು ಬಿಡಬೇಕು. ಈ ರಸ್ತೆ ತುಂಬಾ ಆಳವಾಗಿ ಬಿದ್ದಿರುವ ತಗ್ಗು ಗುಂಡಿಗಳಿಂದಾಗಿ ಓಡಾಡಲು ಯೋಗ್ಯವಾಗಿಲ್ಲ. ಸಾಕಷ್ಟು ಅಪಘಾತಗಳಾಗಿವೆ. ಸಾರ್ವಜನಿಕರು ಗ್ರಾಮ ಪಂಚಾಯಿತಿಗೆ, ಶಾಲಾ ಕಾಲೇಜಿಗೆ, ಆಸ್ಪತ್ರೆಗೆ, ಬ್ಯಾಂಕಿಗೆ ಹೋಗಲು ಪರದಾಡುತ್ತಿದ್ದಾರೆ. ಸಾಕಷ್ಟು ಬಾರಿ ಅಧಿಕಾರಿಗಳಿಗೆ, ಶಾಸಕರ ಗಮನಕ್ಕೆ ತಂದರೂ ಸಹ ಯಾವುದೇ ಪ್ರಯೋಜನವಾಗಿಲ್ಲ. ಸರ್ಕಾರ ಹಾಗೂ ಶಾಸಕರ ವಿರುದ್ಧ ಧಿಕ್ಕಾರ ಧಿಕ್ಕಾರ. ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಸಮಸ್ಯೆ ಬಗೆಹರಿಸದಿದ್ದರೆ ಮುಂದಿನ ದಿನಗಳಲ್ಲಿ ಸಂಬಂಧಪಟ್ಟ ಕಚೇರಿಗಳಿಗೆ ಬಂದು ಬೀಗ ಹಾಕಿ ಪ್ರತಿಭಟನೆ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ರೈತ ಮುಖಂಡ ಬೂದಿಹಾಳು ಸಿದ್ದೇಶ್ ಮಾತನಾಡಿ, ಈಗಾಗಲೇ ಈ ಸಮಸ್ಯೆಯನ್ನು ಶಾಸಕರ ಗಮನಕ್ಕೆ ತಂದಿದ್ದೇವೆ. ಶವ ಸಂಸ್ಕಾರ ಮಾಡುವಷ್ಟು ಗುಂಡಿಗಳು ಬಿದ್ದಿವೆ. ಈ ರಸ್ತೆಯಲ್ಲಿ ಭಾರವಾದ ವಾಹನಗಳು ಚಲಿಸುವುದರಿಂದ ರಸ್ತೆಗಳು ತುಂಬಾ ಹಾಳಾಗಿವೆ. ಈ ಉತ್ತಮ ರಸ್ತೆಯನ್ನು ನಿರ್ಮಿಸಬೇಕು. ಈ ರಸ್ತೆಯು ತುಂಬಾ ಶಿಥಿಲಗೊಂಡಿವೆ. ಸರ್ಕಾರಿ ಬಸ್ಗಳನ್ನು ಈ ಮಾರ್ಗದಲ್ಲಿ ಬಿಡುತ್ತೇವೆಂದು ಘಟಕದ ವ್ಯವಸ್ಥಾಪಕರು ಭರವಸೆ ನೀಡಿದ್ದರು. ಕೂಡಲೇ ಈ ಸಮಸ್ಯೆ ಬಗೆಹರಿಯದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಲಾಗುವುದೆಂದು ಹೇಳಿದರು. ದಲಿತ ಮುಖಂಡ ಮೈಲಪ್ಪ ಮಾತನಾಡಿ, ರಸ್ತೆ ರಿಪೇರಿ ಹಾಗೂ ಸರ್ಕಾರಿ ಬಸ್ಗಳನ್ನು ಬಿಡದಿದ್ದರೆ ಮುಂದಿನ ದಿನಗಳಲ್ಲಿ ನಿರಂತರ ಧರಣಿ ಮಾಡಲಾಗುವುದು. ಸಂಬಂಧಪಟ್ಟ ಅಧಿಕಾರಿಗಳು ಶಾಸಕರ ಗಮನಕ್ಕೆ ತಂದು ಕೂಡಲೇ ಸಮಸ್ಯೆ ಬಗೆಹರಿಸಬೇಕು. ಈ ಸಮಸ್ಯೆ ಬಗೆಹರಿಯದಿದ್ದರೆ ಮುಂದಿನ ದಿನಗಳಲ್ಲಿ ನಿರಂತರ ಧರಣಿ ಮಾಡಲಾಗುವುದೆಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಹೊಸಕೋಟೆ ಗ್ರಾಮದ ನಿವೃತ್ತ ಶಿಕ್ಷಕ ಜಾತಪ್ಪ, ಮಾದಿಹಳ್ಳಿ ಬೊಮ್ಮಲಿಂಗಪ್ಪ, ವಿದ್ಯಾರ್ಥಿ ಯುವ ಫೆಡರೇಷನ್ ಯುವಕ ಡಿಎಚ್ ಅರುಣ್ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಡಿ ನಾಗಪ್ಪರವರು ಮಾತನಾಡಿದರು. ಮನವಿ ಸ್ವೀಕರಿಸಿದ ಎಇಇ ಕುಬೇಂದ್ರ ನಾಯಕ್, ಕೆಎಸ್ಆರ್ಟಿಸಿ ಘಟಕ ವ್ಯವಸ್ಥಾಪಿಕೆ ಮಂಜುಳಾರವರು ಕೂಡಲೇ ಸಮಸ್ಯೆ ಬಗೆಹರಿಸಿಕೊಡುವುದಾಗಿ ಭರವಸೆ ನೀಡಿದರು.
ಇದೇ ಸಂದರ್ಭದಲ್ಲಿ ಉಪ ತಹಸೀಲ್ದಾರ್ ಚಂದ್ರಮೋಹನ್, ಪಿಡಿಒ ಎಚ್ಎಸ್ ಹೇಮಂತ್ ಕುಮಾರ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಡಿ ನಾಗಪ್ಪ, ಶ್ರೀನಿವಾಸ್, ಪುಣಭಗಟ್ಟ ಮಂಜು, ಹಗರಿಗುಡಿಹಳ್ಳಿ ಶಿವರಾಮ್, ಅರುಣ್, ಪ್ರದೀಪ್, ಕೆರೆಗುಡಿಹಳ್ಳಿ ಶಿವಣ್ಣ, ಸುತ್ತಮುತ್ತಲ ಹಳ್ಳಿಯ ಗ್ರಾಮಸ್ಥರು ಹಾಗೂ ವಿದ್ಯಾರ್ಥಿ ಫೆಡರೇಷನ್ ಯುವಕರು ಪ್ರತಿಭಟನೆಯಲ್ಲಿ ಹಾಜರಿದ್ದರು. ವರದಿ ಮಹೇಶ್ ಅರಸೀಕೆರೆ.
ಸ್ವಾಗತನ ಬಯಸ್ತಾ ಇದ್ದಾನೆ. ನಮ್ಮ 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 ರೈತ ಸಂಘಟನೆಯ ರಾಜ್ಯ ಉಪಾಧ್ಯಕ್ಷರು ಮತ್ತೆ ಹಾಲಿ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಬೂದಾಳು ಸಿದ್ದೇಶಣ್ಣರು ಕೂಡ ಬಂದರೆ, ಅವರಿಗೂ ಕೂಡ ಎಲ್ಲರ ಪರವಾಗಿ ಸ್ವಾಗತನ ಬಯಸ್ತಾ ಇದ್ದಾನೆ. ನಮ್ಮ ಕೆರೆಗುಡಿಹಳ್ಳಿ ಮತ್ತೆ ಹೊಸಕೋಟೆ, ಬೂದಿಯಾಳು, ಮಾದೇಹಳ್ಳಿ ಎಲ್ಲ ವಿದ್ಯಾರ್ಥಿ ಯುವಜನರು ಎಲ್ಲರೂ ಕೂಡ ಈ ಒಂದು ಹೋರಾಟಕ್ಕೆ ಈ ಏನು ನಮ್ಮ ಯಾವುದೇ ಒಂದು ಸ್ವಾರ್ಥ ಅಲ್ಲ, ರಾಜಕೀಯ ಅಲ್ಲ, ಜಾತಿ ಅಲ್ಲ, ಒಂದು ಇಲ್ಲಿ ಎಲ್ಲ ಸಾರ್ವಜನಿಕರು ಓಡಾಡೋ ರಸ್ತೆ ಸರಿ ಇಲ್ಲ, ಇದು ನಮ್ಮ ರಸ್ತೆ, ನಮ್ಮ ಸಮಸ್ಯೆ ಅಂತ ಇಟ್ಕೊಂಡು ಬಂದಿರತಕ್ಕಂತ ಈ ಇತ್ತೀಚಿನ ಮುಂದಿನ ಯುವ ಜನರು, ವಿದ್ಯಾರ್ಥಿಗಳು ಕೂಡ ಅವರು ನಮ್ಮ ಹೋರಾಟ, ನಾವು ಇಲ್ಲಿ ಓಡಾಡ್ತೀವಿ, ಸರಿಯಾಗಿ ಸಮಯಕ್ಕೆ ಸರಿಯಾಗಿ ಬಸ್ ಬರ್ತಾ ಇಲ್ಲ, ಹಂಗಾಗಿ ನಾವು ಕೂಡ ಹೋರಾಟಕ್ಕೆ ಇವು ಯಾವಾಗಲೇ ಹೋರಾಟ ಮಾಡ್ಬೇಕಾಗಿತ್ತು. ಹಾಗಾಗಿ ಈ ಹೋರಾಟಕ್ಕೆ ಎಲ್ಲರೂ ಬಂದರೆ ಅವ್ರಿಗೂ ಕೂಡ ವಿದ್ಯಾರ್ಥಿ ಯುವಜನರು ಅವರು ಇವರು ಅನ್ನೋದೇ ಎಲ್ಲರಿಗೂ ಹೃತ್ಪೂರ್ವಕವಾಗಿ ಕ್ರಾಂತಿಕಾರಿ ಸ್ವಾಗತವನ್ನ ಬಯಸ್ತಾ ಇದ್ದಾರೆ.
ಗುಂಡಿ ಬಿದ್ದಿರ್ತಕ್ಕಂಥ ಜನಗಳನ್ನ ಮುಚ್ಚಬೇಕಂತ ಎಷ್ಟು ಗುಂಡಿ ಬಿದ್ದಿದೆ.
ತರ್ಲಿಲ್ಲ.
ಈಗ ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ಶಾಸಕರು ಕೂಡ ಗಮನಕ್ಕೆ ಹಾಕಿದೀವಿ. ಹಿಂದೆ ಕೂಡ ರಾಮಚಂದ್ರಪ್ಪ ಇದ್ದಾಗ ಎರಡು ಸಾರಿ ಕೂಡ ಇದನ್ನ ಡಾಂಬರ್ ಆಯ್ತು. ಇದು 20 ಟನ್ ಓಡಾಡ್ತಕ್ಕಂಥ ರೋಡ್, ಇದು 30-40 ಟನ್ ಓಡಾಡ್ತಕ್ಕಂಥ ರೋಡ್ ಅಲ್ಲ ಅಂತ ಹೇಳಿ ಅವ್ರು ಚರ್ಚೆ ಮಾಡಿದಾಗ ಕೋಲ್ ಶಾಂತೇಶ್ವರ ಮಠದಲ್ಲಿ ನಾವು ಕೂಡ ಇದು ಹಂಗ ಆಗ್ಬಾರ್ದು ಸರ್, ನಮಗೆ ಇದು ಭದ್ರವಾಗಿರ್ತಕ್ಕಂಥ ರೋಡ್ ಆಗ್ಬೇಕು, ಇದು ನೇರವಾಗಿರ್ತಕ್ಕಂಥದ್ದು ನಮಗೆ ಅವಶ್ಯಕತೆ ಇದೆ. ನೀವು 20 ಟನ್ ಅಂತ ಇಂಜಿನಿಯರ್ಗೆ ಹೇಳಿದ್ರೆ ಅವರು ಈಗ ಆಲ್ರೆಡಿ ಎಲ್ಲ ರೋಡ್ ಕಿತ್ತೋಗಿದೆ, ಮತ್ತೊಂದ್ ಸರಿ ಮಾಡ್ರಿ ಅಂತ ನಾವು ಅವ್ರಿಗೆ ಒತ್ತಡ ಮಾಡಿದಾಗ ಅವಾಗೂ ಕೂಡ ಪ್ಯಾಚ್ ವರ್ಕ್ ಮಾಡಿದ್ರು. ಇದ್ರ ಭದ್ರತೆಯಿಂದ ಆಗಿಲ್ಲ. ಕಳಪೆ ರೋಡ್ ಆಗಿರೋದ್ರಿಂದ ಇದು ಪ್ರತಿ ವರ್ಷನೂ 6 ತಿಂಗಳಿಗೆ ಒಂದ್ಸರಿ ರೋಡ್ ಮಾಡೋ ಅಂತ ಸ್ಥಿತಿ ಆಗಿದೆ. ಇದು ಭದ್ರವಾಗಿರ್ತಕ್ಕಂಥ ರೋಡ್ ಆಗ್ಬೇಕು. ಶಾಸಕರ ಗಮನಕ್ಕೂ ಕೂಡ ಈಗಾಗಲೇ ನಾವು ಹಾಕಿದಾಗಿದೆ. ಈಗ ನಮ್ಮ ಮನವಿ ಕೊಟ್ಟಿರ್ತಕ್ಕಂಥ ಅದು ಉಪ ತಹಶೀಲ್ದಾರ್ ಕೂಡ ಅವರಿಗೆ ಹೇಳಿ ಅದನ್ನ ಗಮನಕ್ಕರಿಸಿ ಈಗ ಈ ಒಂದು ಕಾಮಗಾರಿ ನಮ್ಮ ಎಲ್ಲಿ ಮಾದಿಹಳ್ಳಿಯಿಂದ ಅರಸಿಕೇರಿವರೆಗೂ ಆಗ್ಬೇಕಾಗಿರ್ತಕ್ಕಂಥ ಕಾಮಗಾರಿ ಇದು ಬಹಳ ಶಿಥಿಲಗೊಂಡಿದೆ. ಇದನ್ನ ಆಗ್ಲೇಬೇಕು. ಆಮೇಲೆ ನಮಗೆ ಗೌರ್ಮೆಂಟ್ ಬಸ್ ಕೂಡ ನಮ್ಮ ಮೇಡಮ್ ಅವರು ಆದೇಶ ಕೊಟ್ಟಿದ್ರು ನಮಗೆ ಹುಣಸಿಕಟ್ಟಿ ಮಾರ್ಗವಾಗಿ ಹರಪನಹಳ್ಳಿಗೆ ಹೋಗ್ಲಿಕ್ಕೆ ಮತ್ತು ಮಾದಳ್ಳಿ ಮಾರ್ಗ ಈ ತರ ಬಂದು ನಮಗೆ ಹರಪನಹಳ್ಳಿ ಶಾಲೆ ಮಕ್ಕಳಿಗೆ ಅನುಕೂಲ ಆಗ್ತಕ್ಕಂತ ಕೇಳಿದಾಗ ಮಾಡಿದ್ರು. ತಾತ್ಕಾಲಿಕ 4 ದಿನ ಓಡಾಡಿ ಆ ಬಸ್ಸು ಕೂಡ ನಿಂತಿದೆ. ಈಗಾಗಲೇ ಜಾತ್ರೆ ಇದೆ, ಬಿಡ್ಲಿಕ್ಕೆ ಚಾಲನೆ ಮಾಡ್ಬೇಕು. ಮತ್ತೆ ಇದು ಕೂಡ ಬಸ್ ಸರಿಯಾದ ರೀತಿಯಲ್ಲಿ ಓಡ್ತಾ ಇಲ್ಲ, ಆ ಬಸ್ ಕೂಡ ಮಾಡ್ಬೇಕು. ಇನ್ನು ಅನೇಕ ಸಮಸ್ಯೆಗಳು ಹಳ್ಳಿಯಲ್ಲಿ ಇರ್ತಕ್ಕಂತ ಶಾಲೆ ಮಕ್ಕಳಿಗೆ ಓಡಾಡ್ಬೇಕಾಗಿರ್ತಕ್ಕಂತ ಸಮಸ್ಯೆಗಳು ಬಸ್ಸಿನ ಇದಾವೆ. ಅವನ್ನೆಲ್ಲ ಕೂಡಲೇ ಅವ್ರು ತನಿಖೆ ತಗೋಬೇಕು ಅಂತ ಹೇಳಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೆ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.
ಈ ರೋಡಿನ ಸಮಸ್ಯೆ ಸುಮಾರು ವರ್ಷಗಳಿಂದ ನಾವೆಲ್ಲರೂ ನೋಡ್ತಾ ನಾವು ಇಲ್ಲಿ ಬೈಕ್ಗಳು ಹೋಗ್ಬೇಕಾದ್ರೆ ಬೈಕ್ ಸಾಕಷ್ಟು ಜನ ಬಿದ್ದಿದ್ದಾರೆ, ಕೈ ಕಾಲು ಮುರ್ಕೊಂಡಿರ್ತಕ್ಕಂಥದ್ದೆಲ್ಲ ನಾವು ನೋಡಿದ್ದೇವೆ. ನಮ್ಮ ಜನಪ್ರತಿನಿಧಿ ಆಗಿರ್ತಕ್ಕಂಥ ಈ ಕ್ಷೇತ್ರದ MLA ಆಗಿರ್ತಕ್ಕಂಥ ಸನ್ಮಾನ್ಯ MLA ಆಗಿರ್ತಕ್ಕಂಥ ದೇವೇಂದ್ರಪ್ಪನವರು ಅವರು ಕೂಡ ಈ ಕ್ಷೇತ್ರದ ಹಳ್ಳಿ ಹಳ್ಳಿಗೆ ಹೋಗಿರ್ತಕ್ಕಂಥದ್ದನ್ನ ನೋಡಿದಾರ. ಅವರು ಯಾವ ಊರಿನಲ್ಲಿ ಯಾವ ರೋಡ್ ಸರಿ ಇಲ್ಲ, ಯಾವ ರೋಡ್ ಸರಿ ಇದೆ ಅನ್ನುವಂಥದ್ದನ್ನ MLA ಸಾಹೇಬ್ರು ನೋಡಿದಾರ. ಆ MLA ಸಾಹೇಬ್ರು ನೋಡಿ ಕೂಡ ಇದು ಮೇನ್ ರೂಟ್ ಆಗಿರ್ತಕ್ಕಂಥ ಒಳ ರೂಟ್ ಅಲ್ಲ ಇದು. Changidurga to Arsikere main route ಆಗಿರ್ತಕ್ಕಂಥ ರೂಟ್ ಅನ್ನ ನಮ್ಮ MLA ಸಾಹೇಬ್ರಿಗೆ ಕಣ್ಣಿಗೆ ಬಿದ್ದಿಲ್ಲ ಅನ್ನುವಂಥದ್ದನ್ನ ನನಗೆ ಹೇಳಕ್ ಇಷ್ಟಪಡ್ತದೆ ಈ ಸಂದರ್ಭದಲ್ಲಿ. ಯಾಕಂತಂದ್ರೆ ಇದು ನಾನು ಮತ್ತು ಹರೇಶ್ ಅವರು ನಾವು ಅಧಿಕಾರಿಗಳ ಗಮನಕ್ಕೆ ತರ್ಬೋದು. ನಮ್ಮ ಚಂಗಿದುರ್ಗ ಟು ಅರಸೀಕೆರೆಗೆ ಬರ್ತಕ್ಕಂತ ಮುಖ್ಯ ರಸ್ತೆ ಇದು. ಈ ರಸ್ತೆಯನ್ನ ನಮಗೆ ಅಭಿವೃದ್ಧಿ ಪಡಿಸ್ರಿ. ಸಾಕಷ್ಟು ಬೈಕ್ಗಳು, ಸಾರ್ವಜನಿಕರು, ಮಕ್ಕಳು, ಕುರುಡರು, ಕಣ್ಣಿಲ್ದವರು, ಕಾಲಿಲ್ದವರು ಓಡಾಡ್ತಕ್ಕಂತ ರಸ್ತೆ ಇದು. ನಮಗೆ ಮೊದಲನೇದಾಗಿ ನಮ್ಮ ಹಕ್ಕು ಕೇಳ್ತಕ್ಕಂಥದ್ದು ರಸ್ತೆ ಸುರಕ್ಷಿತವಾಗಿರ್ಬೇಕಂತ ಮಾತು. ಇದನ್ನ ರಸ್ತೆ ಮಾಡಿಕೊಡ್ರಿ ಅಂತ ಅಧಿಕಾರಿಗಳು ಗಮನಕ್ಕೆ ತರ್ಬೋದು. ಮತ್ತು ನಾವು ಈ ಕ್ಷೇತ್ರದ MLA ಗಮನಕ್ಕೂ ತರ್ಬೋದು. ನಾವು MLA ಗಮನಕ್ಕೂ ಸಾಕಷ್ಟು ಆದೇಶವನ್ನು ನಾವು ತಂದಿದ್ದೇವೆ. ಆದ್ರೂ ಕೂಡ ನಮ್ಮ MLA ಸಾಹೇಬರು ಇದು ನೆನಪಿರ್ಲಿಕ್ಕಿಲ್ಲ ಅನ್ನೋ ಅವ್ರಗ ಇನ್ನೊಂದ್ಸರಿ ಅವ್ರ ಗಮನಕ್ಕೆ ತರಕ್ ಪ್ರಯತ್ನ ಮಾಡ್ತದ ನಾವು. ಹಾಗಾಗಿ ಈ ರಸ್ತೆ ಬೇಗನೆ ಆಗಬೇಕು. ಬೇಗ ಆಗ್ತಿದ್ರೆ ಇವತ್ತೇನು ನಿಂತ್ಕೊಂಡು ಎಲ್ಲಾ ಮುಖಂಡರು ಸೇರಿ ಇಲ್ಲಿ ನಿಂತ್ಕೊಂಡು ಈ ಪ್ರತಿಭಟನೆ ಮಾಡ್ತೇವೆ. ಅದು ಇನ್ಮೇಲೆ ನಾವು ರಸ್ತೆಯನ್ನ ಈ ಏನಿಲ್ಲಿ ಬಸ್ಸು ಇರ್ಬೋದು ಅಥವಾ ಸಾರ್ವಜನಿಕರಿಗಂತೂ ಖಂಡಿತ ತೊಂದರೆ ಕೊಡಲ್ಲ ನಮ್ಮ ರೈತರಿಗೆ. ಏನು ಬಸ್ಗಳು ಮತ್ತು ಕಾರು ಅಂತವನ್ನ ಓಡಾಡ್ತಾ ಹೋದಲ್ಲ ಅಂತವನ್ನ ಪೂರಾ ಸ್ಥಗಿತಗೊಳಿಸಿ ಕಂಟಿನ್ಯೂ ಆಗಿ ಇಲ್ಲೇನೆ ನಾವು ಹಗಲು ರಾತ್ರಿ ಧರಣಿ ಮಾಡ್ತಕ್ಕಂಥ ಸಂದರ್ಭ ಬಂದ್ರು ಬರ್ಬೋದು. ಯಾಕಂತಂದ್ರೆ ಇವತ್ತು ಇಲ್ಲಿ ಸಾಂಕೇತಿಕವಾಗಿ ಎಲ್ಲರೂ ಕಲ್ತ ಎಲ್ಲ.
ಅರಸೀಕೆರೆ ಹೊಸಕೋಟೆ ರಸ್ತೆಯಿಂದ, ಬಸವನಕೋಟೆ ರಸ್ತೆಯಿಂದ ಹೊಸಕೋಟೆ ತನಕ ಒಂದು ಪ್ರಸ್ತಾವನೆಯನ್ನು ಸಲ್ಲಿಸಿದ್ರು. ಸುಮಾರು 45 ಕೋಟಿಗಳಿಂದ
ಲಾರಿಗಳು ಓಡಾಡ್ತಾವ ಸರ್. ಆಮೇಲೆ
ಹಾಗಾಗಿ ಕಾಂಕ್ರೀಟ್ ರಸ್ತೆ ಮಾಡೋದು ಒಳ್ಳೇದು ಅಂತೇಳಿ ಮಾನ್ಯ ಶಾಸಕರ ಗಮನಕ್ಕೆ ತಂದಿದ್ದೀವಿ. ಆದಷ್ಟು ಬೇಗ ಯಾವ್ದಾದ್ರು ಒಂದು ಅನುದಾನ ಸೇರಿಸ್ಕೊಂಡು ಕಾಮಗಾರಿ ಕೈಗೆತ್ತಿಕೊಂಡು ನಾವು ಕೂಡ ವರ್ಕ್ ಮಾಡಿದ್ವಿ.
ಇದು ಪ್ಯಾಚ್ ವರ್ಕ್ ಮಾಡಿ ಸಮಸ್ಯೆ ಬಹಳ ಇದೆ ಸರ್.
ಪ್ಯಾಚ್ ವರ್ಕ್ ಅಲ್ಲ, ಪ್ಯಾಚ್ ವರ್ಕಿಗೆ ನಮ್ಮಲ್ಲಿ ಸಾಕಷ್ಟು ಅನುದಾನಗಳು ಇರಲ್ಲ.
ಸರ್ ನಿಜ ಸರ್, ನಿಜ ಸರ್.
ಕಡಿಮೆ ಮಾಡ್ಬೇಕು.
ಈಗ ಹೆಂಗೈತೆ ನೋಡ್ತೀವಿ
ಮಣ್ಣು ಹಾಕಿ ಸ್ವಲ್ಪ ಭಾಳ ಪ್ಯಾಚ್ ವರ್ಕ್ ಅಟ್ಲೀಸ್ಟ್ ಸರಿಯಾಗಿ ಮಾಡ್ಬೇಕು ಸರ್. ಪ್ರಯತ್ನ ಮಾಡ್ತೀವಿ.
ಅನುದಾನ ಬರೋದು ಯಾವಾಗ?
ಬೇರೆ ಯಾವ್ದಾದ್ರು ಅನುದಾನದಲ್ಲಿ ತಂದು ಆದಷ್ಟು ಬೇಗ.
ಸರ್. ನೀವು ಶಾಸಕರ ಇದನ್ನು ಮಾಡಿ ಈಗ ನೀವು ಯಾವ್ದೋ ಒಂದು ಎಂಟ್ನಾಗ ಸಮಸ್ಯೆ ಇದೆ ಅಂತ ಹೇಳಿ ಈಗ ನೀವು ಇಲ್ಲಾಂದ್ರೆ ನಾವು ಈಗ ಈಗ ಬಹಳ ಸಮಸ್ಯೆ ಇದೆ ಸರ್.
ಈಗ ಈಗ ಮಾದಳ್ಳಿ ಮಾರ್ಗವಾಗಿ ರೋಡ್ ಆಗೈತೆ ಅಂತ ಹೇಳಿದ್ರು. ಯಾವ್ದೋ ಟೆಂಡರ್ ಹಾಕಿದೀವಿ ಅಂತ ಹೇಳಿದ್ರು ಒಂದ್ಸರಿ ಮತ್ತೆ.
ಈಗ ಹೊಸಕೋಟೆ ಅಕ್ಕಿ ತರಕ್ ಹೋಗ್ಬೇಕು, ಆಮೇಲೆ ಹೊಸಕೋಟೆ ಪಂಚಾಯತಿ ಬರ್ಬೇಕು, ಆಮೇಲೆ ಇಲ್ಲಿ ಉಚ್ಚಂಗದುರ್ಗಕ್ಕೆಲ್ಲ ಇಲ್ಲೆಲ್ಲ ಇದಕ್ಕೆ ಹೋಗೋದು ಸರ್. ಹಂಗಾಗಿ ನಾವು ಮೊನ್ನೆನ ಈಗ ಮಳೆ ಬಂದಾಗ ಇಲ್ಲೆಲ್ಲ ಗುಂಡು ಫುಲ್ ಆಗಿರುತ್ತೆ ಸರ್.
ಆಯ್ತು ಆಯ್ತು.
ಈ ತಾತ್ಕಾಲಿಕ
ನೀವ್ ಏನ್ ಮಾಡ್ತೀರ ಒಟ್ಟಿನಲ್ಲಿ ಮಣ್ಣು ಹಾಕಿ ಸಂಕಟ ಗುಂಡಿ ಮುಚ್ಚಿ.
ನಮಗೆ ನೋಡ್ ಸರ್,
ನೀವು ಅನುದಾನ ತರ್ತೀರೋ ಸ್ವಂತ ಹಾಕ್ತಿರೋ ಗೊತ್ತಿಲ್ಲ.
ದಯಮಾಡಿ
ಸ್ವಂತ ಹಾಕಕ್ಕಾಗಲ್ಲ.
ಈ ಗುಂಡಿ ಮುಚ್ಚಿ ನಾವ್ ಹೇಳ ಸ್ವಂತ ಹಾಕಿ ತಗೋಬೇಕು, ಮತ್ತೆ ಏನ್ ಮಾಡಕ್ಕಾಗಲ್ಲ, ಅನಿವಾರ್ಯ.
ಅಲ್ಲ ಆಗಕ್ಕಾಗಲ್ಲ ಸರ್, ಆಗಲ್ಲ ಸರ್. ಅಲ್ಲ ಸರ್, ನೀವು ಸ್ವಂತ ಹಾಕ್ಬೇಡ್ರಿ
ಏನ್ ಅನಿವಾರ್ಯನೇ ಇಲ್ಲ.
ನೀವ್ ಹಂಗಂದ್ರಿ. ಇದ ನಾವು ಯಾವ್ದೋ ಕಂಚಿಕೆರೆ ರೂಟ್ ಹಂಗ ಮಾಡಿ ಎಷ್ಟೋ ವರ್ಷ ಅಂತ ಬಿದ್ರು ಅವ್ರು. ಗುಂಡಿ ಒಳಗ ಒಬ್ರು ಉರುಳು ಹಾಕೊಂಡಿದ್ರು ಗೊತ್ತಾ?
ಇಲ್ಲ, ಒಂದ್ ನಿಮಿಷ ಅದನ್ನ ಹೇಳ್ತೀನಿ.
ಅವಾಗ ಅವತ್ತೇ ಸ್ಟಾರ್ಟ್ ಮಾಡಿದ್ರು.
ನಾನು ಸ್ಟ್ರೈಕ್ ಮಾಡ್ತಿದ್ದೆ, ನಾನು ಕೂಡ ಕೃಷಿ ಮಾಡ್ತಿದ್ದೆ. ಆಗ್ಲೇ ಶುರು ಆಗಿತ್ತು ಅದು. ರಸ್ತೆನಲ್ಲಿ ಸ್ವಲ್ಪ ಇದೇ ಆಗಿದೆ. ಇಮಿಡಿಯೇಟ್ ವರ್ಕ್ ಸ್ಟಾರ್ಟ್ ಮಾಡಿದ್ರೆ
ಸರ್. ಈಗ ನೋಡಿ ಸರ್, ನೀವು ಸರ್ ನೀವು ಮೇಲಧಿಕಾರಿಗಳ ಹತ್ರ ಮಾತಾಡ್ ಸರ್.
ರೋಡ್ ಗೆಡ್ಡೆ ಅಲ್ಲ, ಪ್ಯಾಚ್ ವರ್ಕ್ ಮಾಡಕ್ ಏನ್ ಮಾತಾಡ್ಬೋದು? ಏನ್ ಮಾತಾಡ್ತಾರೆ ಮಾಡ್ರಿ ಅಷ್ಟೇ.
ಸರ್ ನೀವು ಕೈಲಿಂದ ಹಾಕಂತ ಹೇಳೋದು ಸರ್. ಮೇಲಧಿಕಾರಿ ಅಂದ್ರೆ ಶಾಸಕರ ಹತ್ರ ಯಾರ ಹತ್ರ ಮಾತಾಡ್ತೀವಿ ಗೊತ್ತಿಲ್ಲ.
ಮಾತಾಡಿ ಹಾಕ್ತಿರ್ ಬಿಡ್ರಿ ಅವ್ರು. ನಮಗೆ ಮಣ್ಣು ಕೆಡಬೇಕು ರೋಡಿಗೆ.
ನಾವು ಇಲ್ಲಾಂದ್ರ ಇವತ್ತು ನಾವು ಇವತ್ತು ಹೇಳಿ ಸರ್, ಇನ್ನೊಂದು ಈಗ ಮಾಡಿಲ್ಲ ಅಂದ್ರ ನಾವು ಅಲ್ಲಿ ಇಲಾಖೆ ಹತ್ರ ಮಾತಾಡ್ತೀವಿ ಹೇಳ್ಬಿಡ್ರಿ. ಇಲ್ಲಾಂದ್ರೆ ಈಗ ಮಾಡ್ತೀರಾ ಅಂತ ನಮಗೆ ಸಮಾಚಾರ ಇಲ್ಲ ಸರ್.
ಸಮಸ್ಯೆ ಇದೇ ರೂಟಲ್ಲೇ ಹೋಗೋದು, ಇವೆಲ್ಲ ಹಳ್ಳಿ ಮೇಲೆ ಹೋಗೋದು ಅದು.
ಇಲ್ಲಿ ಏನೋ ಒಂದು
ಅವ್ರು ಸುಮ್ಮನೆ ಏನೇನೋ ಒಂದ್ ನಾಟಕ ಮಾಡಿ ಕಲೆಕ್ಷನ್ ಆಗಲ್ಲ ಅದಾಗಲ್ಲ ಅಂತ ಆಗ್ಲಿ ಬಿಡ್ಲಿ, ಓಡಾಡ್ತೀರಿ ನೀವು ಶಾಲೆ ಮಕ್ಕಳುಗಳು, ಅದ್ಯಾಕಾಗಲ್ಲ. ಏನೇ ವ್ಯವಸ್ಥೆ ಮಾಡ್ರಿ,
ನಾಳೆ
ಈಗ ಅದು
ನೋಡಿ ಎಲ್ಲಾರು ಮಾತಾಡ್ಬೇಡ್ರಿ ಈಗ ದಯಮಾಡಿ. ಈಗ ಒಂದ್ ನಿಮಿಷ, ಒಂದ್ ನಿಮಿಷ ಎಲ್ಲ ಈ ಕಡೆ ಸ್ವಲ್ಪ. ಈಗ ನಮ್ಮ Panchayat Raj engineer Kubendra Naik sir ಅವರು ನಾವು ಶೀಘ್ರದಲ್ಲಿ ಯಾವ್ದೋ ಒಂದ್ ಎಂಟ್ನಾಗ ಮಾತಾಡಿ ಮೇಲಾಧಿಕಾರಿ ಮಾತಾಡಿ ಪ್ಯಾಚ್ ವರ್ಕ್ ಮಾಡ್ಲಿಕ್ಕೆ ಅವರು ಹೇಳಿದಾರೆ. ಅವರು ಇನ್ನೊಂದ್ 2-3 ಒಳಗಡೆ ಮಾಡಿದ್ರೆ ಒಳ್ಳೇದು. ನಾವು ಈಗ ಅವ್ರಿಗೆ ಒತ್ತಡ, ನಾವು ಅನುದಾನ ಇಲ್ಲ ಅಂದ್ರೆ ಒಂದ್ ಬೋರ್ಡ್ ಹಾಕ್ಬಿಡ್ರಿ. ನಮ್ಮ ಹತ್ರ ಅನುದಾನ ಇಲ್ಲ ಅಂದ್ರೆ ಅವ್ರು ನಾವು ಬೇಕಾದ್ರೆ ಭಿಕ್ಷೆ ಬೇಡ, ನಾವು ರಸ್ತೆ ಮಾಡ್ತೀವಿ ಅದನ್ನಾರು ಹೇಳ್ಬಿಡ್ರಿ. ನಾವ್ ಇನ್ನೊಂದ್ 2-3 ವರ್ಷದಾಗ ಒಂದು ಇಲ್ಲ ಬೋರ್ಡ್ ಹಾಕ್ರಿ, ನಮಗೆ ಅನುದಾನ ಇಲ್ಲ, ನಾವು ರೋಡ್ ಮಾಡಕ್ಕಾಗಲ್ಲ ಅಂತ ಹೇಳಿ ಒಂದ್ ಬೋರ್ಡ್ ಹಾಕ್ರಿ ಇಲಾಖೆಯಿಂದ, ಇಲ್ಲ ಅಂದ್ರೆ ರಸ್ತೆ ಮಾಡ್ರಿ. ಈ ತಾತ್ಕಾಲಿಕವಾಗಿ ಇಲ್ಲಿ ಮಹಿಳೆಯರು ಗರ್ಭಿಣಿ ಹೆಣ್ಮಕ್ಳು ಹೋಗ್ತಾರ, ಆಮೇಲೆ ಹಾರ್ಟ್ ಪೇಷಂಟ್ ಹೋಗ್ತಾರೆ, ಎಮರ್ಜೆನ್ಸಿ ಹೋಗ್ತಾರೆ, ಎಲ್ಲ ಕೈ ಕಾಲು ಮುರ್ಕೊಂಡು ಸಾಯಕ್ ರೆಡಿ ಇಲ್ಲ. ಅಧಿಕಾರಿಗಳು ನೀವು ಒಳ್ಳೊಳ್ಳೆ ವ್ಯಾನ್ಗಳು ಇರ್ತಾವೆ, ರಾಜಕಾರಣಿಗಳು ಇರ್ತಾವೆ, ಎಲ್ಲ ಇರ್ತಾರೆ. ನಾವೇನೋ ಪುಕ್ಷಣಲ್ಲಿ ತೆರಿಗೆ ಕಟ್ತದೆ ಕೇಳ್ತಾರೆ. ನೀವು ನಿಮಗೆ ಒಬ್ಬರಿಗೆ ಅನುದಾನ, ನೀವು ಸಂಬಂಧಪಟ್ಟ ಇಲಾಖೆ ಮಾಡ್ರಿ, ಇಲ್ಲ ಒಂದ್ ದೊಡ್ಡ ಬೋರ್ಡ್ ಹಾಕ್ಬಿಡ್ರಿ, ಅನುದಾನ ಇಲ್ಲ ನಾವು ರಸ್ತೆ ಮಾಡಕ್ಕಾಗಲ್ಲ, ನಾವು ದುಡ್ಡು ಬಂದ್ಮೇಲೆ ಅಂತ ಬೋರ್ಡ್ ಹಾಕ್ರಿ, ಇಲ್ಲ ಇನ್ನೊಂದ್ 3-4 ದಿವಸದೊಳಗೆ ಪ್ಯಾಚ್ ವರ್ಕ್ ಮಾಡ್ರಿ. ಇಲ್ಲಿಂದ ಹಿಡಿದು ಕೆರೆಗುಡಳಿಂದ ಗಡಿಗುಡವರೆಗೆ ಪ್ಯಾಚ್ ವರ್ಕ್ ಮಾಡ್ಲೇಬೇಕು. ಮಾಡ್ಲಿ, ಬರೀ ಇಲ್ಲಿ ಒಂದು ದೊಡ್ಡ ಗುಂಡೆ ಅಲ್ಲ, ಎಲ್ಲ ಮಾಡ್ಲೇಬೇಕು. ಅದೇನ್ ಕೋಟಿ ಗಟ್ಟಲೆ ಖರ್ಚು ಏನಾಗೋದಿಲ್ಲ, ಏನು ಇಲ್ಲಿ ಕೋಟಿ ಗಟ್ಟಲೆ ದುಡ್ಡಿದೆ, ಕೊಳಿತಾ ಇದೆ. ಅದು ಅಧಿಕಾರಿಗಳ ಮೇಲೆ ಅಧಿಕಾರಿಗಳ ಹತ್ರ ರಾಜಕಾರಣ ಹತ್ರ ಮಾತಾಡ್ರಿ. ಸಂಬಂಧಪಟ್ಟ ಇಲಾಖೆ DC ಹೆಡ್ನಾಗ ಇರ್ತೈತಿ. ಯಾವ್ದೋ ಒಂದು ಸಂದರ್ಭ ಮಾಡಕಂದ್ರೆ ಏನಾರ ಮಾಡಕ್ ಬರತ್ತೆ. ಇಲ್ಲ ಒಂದು ಬೋರ್ಡ್ ಹಾಕ್ರಿ, ಇಲ್ಲ ಅಂದ್ರ ನಮಗೆ ಪ್ಯಾಚ್ ವರ್ಕ್ ಮಾಡ್ರಿ, ನೀವು ಅನುದಾನ ಬಂದ್ಮೇಲೆ ದೊಡ್ಡ CC road ಮಾಡ್ರಿ. ಅದು ನಾವು ಅಲ್ಲಿ ತನಕ ಬಿಡಲ್ಲ. ಒಂದು ಅದು ಮಾಡಿಲ್ಲ ಅಂದ್ರೆ ನಾವು ಅಲ್ಲಿ ಆಫೀಸಿಗೆ ಬಂದು ಬಾಗಿಲು ಹಾಕೋದಂತ ನಿಜ. ಇದು ಒಂದು ಸ್ಪಷ್ಟ. ಇದು ಸರ್ ಕೂಡ ಹೇಳಿದ್ರ ಅದಕ್ಕ ಒಪ್ಪಿಗೆ ಮಾಡಿದ್ರೆ ಸಹಿ, ಇಲ್ಲ ಅಂದ್ರೆ ಬೋರ್ಡ್ ಹಾಕ್ರಿ, ಇಲ್ಲ ಅಂದ್ರೆ ನಾವು ಬೀಗ ಬೀಗ ಕ್ಷಣಕ್ಕೆ ರೆಡಿ ಇದೆ. ಒಂದು ಎರಡನೇದು, ನಮ್ಮ ಮೇಡಮ್ KSRTC ಘಟಕದ ಅಧಿಕಾರಿಗಳು ಬಂದಾರ, ಇಲ್ಲೆಲ್ಲ ಸ್ಟೂಡೆಂಟ್ ಬಂದಾರ. ಇವರೆಲ್ಲ ಬಹಳ ಬಿಸಿ ರಕ್ತದ ಹುಡುಗರು. ನಾಳೆ ಈ ತರಕಾರ ಘಟನೆ ಏನಾಗ್ತಾವನ್ನ ಗೊತ್ತಾಗಲ್ಲ. ಯಾಕಂದ್ರೆ ಇಲ್ಲಿ ಸರ್ಕಾರಿ ಬಸ್ಗೂ ಮತ್ತೆ ಖಾಸಗಿ ಬಸ್ಗಳಿಗೂ ಅವರು ಒಳ ಒಪ್ಪಂದ ಮಾಡ್ಕೊಂಡು ಅವ್ರು ಖಾಲಿ ಬಸ್ ಹೋಗ್ತವೇನ, ಅವರು ನಿಮ್ಮ KSRTCಯ ಅಧಿಕಾರಿಗಳು ಸರಿಯಾಗಿ ಸರಿಯಾಗಿ ಸಮಯಕ್ಕೆ ಸರಿ
ಅಲ್ಲ ಅಲ್ಲ, ಒಂದ್ ಸ್ವಲ್ಪ ಖಂಡಿತ ಈ ಪತ್ರಿಕೆಯರು ಗಮನ ಹರಿಸ್ಬೇಕಾದ್ರೆ ಹೇಳ್ರಿ, ಖಾಸಗಿ ಬಸ್
ಖಾಸಗಿ ಬಸ್ ಒಳ ಒಪ್ಪಂದ ಆಗಿರ್ಬೋದು, ನಾವು ಒಳ ಒಪ್ಪಂದ ಆಗಿರ್ಬೋದು.
ವ್ಯತ್ಯಾಸಗಳು ಏನ ಹೇಳ್ರಿ ಮೇಡಮ್. ಯಾರ ಖಾಸಗಿ ಬಸ್ ಹೇಳ್ತಾರೆ? ಒಂದ್ ನಿಮಿಷ. ಖಾಸಗಿ.